ಬಾಲಕೃಷ್ಣ ಹೇರೂರು ಅಂತ, ಬಾಲಕೃಷ್ಣ ಪಯ್ಯಾರ್ ಹೇರೂರು. ನಾವು ತಾಡ ದೇವಸ್ಥಾನದ ಹೆಸರಲ್ಲಿ ಮೊದಲಾಗಿ ಕೊಂಡೆವೂರು ಕ್ಷೇತ್ರದಲ್ಲಿ ನಾವು ಇದೇ ರೀತಿ ಸೇವೆ ಮಾಡಿದ್ದೆವು. ರಾತ್ರಿ ಹೊತ್ತು ಪಾತ್ರೆ ತೊಳೆಯುವ ಕೆಲಸ, ಮತ್ತು ಕೊಂಡೆವೂರು ಅತಿರಾತ್ರ ಮಹಾಯಾಗ, ಹಾಗೆ 2-3 ಯಾಗದಲ್ಲಿ ನಾವು ಪಾಲ್ಗೊಂಡು ನಂತರ ಕಣಿಪುರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಮತ್ತು ಕಜೆ ಜನಾರ್ದನ ದೇವಸ್ಥಾನದ ರಾತ್ರಿ ಹೊತ್ತು ಪಾತ್ರೆ ತೊಳೆಯುವ ಕೆಲಸಕ್ಕೆ ಹೋದೆವು. ಆವಾಗ ನಮಗೆ ಹೇರೂರು ಗ್ರಾಮ ಅಲ್ಲದೆ ಕಯ್ಯಾರು ಗ್ರಾಮ, ಹಾಗೆ ನಮ್ಮೊಟ್ಟಿಗೆ ಇಂಥ ಸೇವೆಗೆ ಕೆಲವರು ಅವರಾಗಿ ಮನಸ್ಸಿನಲ್ಲಿ ನಾವು ಕೂಡ ಬರ್ತೇವೆ ಎಂಬ ಆಲೋಚನೆಯಲ್ಲಿ ನಮ್ಮೊಟ್ಟಿಗೆ ಸೇರಿದವರು ತುಂಬ ಜನ ಇದ್ದಾರೆ, ಕೆಲವು ಊರಿನವರಿದ್ದಾರೆ. ಹೇರೂರು ಕಯ್ಯಾರು ಗ್ರಾಮ ಮತ್ತು ಈಗ ಮಧುರಿಗೆ ಕೂಡ ನಮಗೆ ಬರಬೇಕಂತ ನಮ್ಮ ಮಂಜುನಾಥ ಆಳ್ವ ಮತ್ತು ಗಣೇಶ್ ಭಟ್ ನೀರ್ಚಾಲ ಇವರೆಲ್ಲ ಹೇಳಿದರು, ನಿಮಗೆ ಬರುತ್ತೀರೊಂದು ನಮಗೆ ಒಳ್ಳೆಯ ಉಪಕಾರ ಆಗ್ತಿತ್ತು, ನೀವು ಸಂಬಳ ತಗೊಂಡ್ರೂ ತೊಂದರೆ ಇಲ್ಲ ಅಂತ. ಆದರೆ ನಾವು ಸೇವಾ ರೂಪದಲ್ಲಿ ಮಾಡೋದು. ಸೀಮೆ ದೇವಸ್ಥಾನ ಕಣಿಪುರ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ 10 ದಿವಸ ಮಾಡಿದ್ದೆವು ರಾತ್ರಿ ಹೊತ್ತು. ಹಗಲು ಹೊತ್ತು ಕೆಲಸಕ್ಕೆ ಹೋಗುವವರು ಎಲ್ಲರೂ. ರಾತ್ರಿ ಒಂದು 7:30 8 ಗಂಟೆಗೆ ನಾವು ಮುಟ್ತೇವೆ. ಸಾಧಾರಣ 12 1 ಗಂಟೆ ಪ್ರಾರಂಭಕ್ಕೆ, ನಂತರ 2 ಗಂಟೆ ಆಗ್ತದೆ ರಾತ್ರಿ ಇಲ್ಲಿಂದ ಹೊರಡುವಾಗ. ಮತ್ತು ಬೆಳಿಗ್ಗೆ ಅದೇ ರೀತಿ ಕೆಲಸಕ್ಕೆ ಹೋಗೋದು. ವಾಪಸ್ ಎಲ್ಲ ನಮ್ಮ ತಂಡದಲ್ಲಿ ಪ್ರಾಮಾಣಿಕವಾಗಿ ಎಲ್ಲರೂ ಪ್ರಯತ್ನಿಸ್ತಾರೆ. ಒಂದು 65-70 ಜನ ನಿತ್ಯ ಬಂದವರಿದ್ದಾರೆ ಬಿಡದೆ. ಮತ್ತು ಸಾಧಾರಣ 125 130 ಜನ ನಾವು ಒಟ್ಟಿಗೆ ಬಂದಿದ್ದೆವು. ಮತ್ತು ಹೆಂಗಸರು ಕೂಡ ಸೇರಿದ್ದಾರೆ, ಮಾತೆಯರು ನಮ್ಮಲ್ಲಿ ಕೈ ಜೋಡಿಸಿದ್ದಾರೆ. ಒಂದು 30 ಜನ ಮಾತೆಯರು ಕೂಡ ಸೇರಿದ್ದಾರೆ ಈ ಸಲ ಮಧೂರಿಗೆ. ಮತ್ತು ಮಧೂರು ಕ್ಷೇತ್ರದ ಸೀಮೆ ದೇವಸ್ಥಾನ ಪ್ರಧಾನ ದೇವಸ್ಥಾನ ಆದ ಕಾರಣ ನಾವು ಕರಿಬೇಕಾದ ಅಗತ್ಯವಿರಲಿಲ್ಲ. ಒಂದನೇ ದಿವಸ ಮಾತ್ರ ಕರೆದದ್ದು. ನಂತರ ಇಷ್ಟರವರೆಗೆ ಇನ್ನು 7 ತಾರೀಕಿನವರೆಗೆ ನಾವು ಇದನ್ನು ಸಂಪೂರ್ಣವಾಗಿ ಮಾಡಿಕೊಡ್ತೇವೆ ಅಂತ ಇವರ ಹತ್ರ ಹೇಳಿದ್ದೇವೆ. ಮತ್ತು ಹಗಲೊತ್ತು ಕೂಡ ನಮ್ಮ ಹತ್ರ ಮಾಡ್ಬೋದು ಅಂತ ಕೇಳಿದರು, ನಿಮಗೆ ಅದು ವೇತನ ಕೊಡುವ ಅಂತ. ಆದರೆ ನಾವು ಅದಕ್ಕೆ ಯಾರೂ ಒಪ್ಪುವರಿಲ್ಲ, ವೇತನ ಕೊಟ್ಟು ಕೆಲಸ ಮಾಡಲಿಕ್ಕೆ ಯಾರಿಗೆ ಮನಸ್ಸಿಲ್ಲ. ಆದ ಕಾರಣ ಉಚಿತವಾಗಿ ನಾವು ನಮ್ಮ ಸೇವಾ ರೂಪದಲ್ಲಿ ನಾವು ದೇವರ ಸೇವೆ ಎಂಬಂತೆ ನಮಗೆ ಪ್ರಸಾದ ಕೊಡಬೇಕು ಅಂತ ಒಂದು ಕೇಳಿಕೆ ಅವರ ಹತ್ರ ಅಷ್ಟೇ. ದೇವರ ಎದುರು ನಿಂತು ನಮಗೆ ಎಲ್ರಿಗೂ ಒಂದು ಪ್ರಸಾದ ಕೊಡಬೇಕು. ತುಂಬ ಕಷ್ಟದ ಕೆಲಸ ಆದರೂ ಇದಕ್ಕೆ ಯಾರು ಒಪ್ಪದಿದ್ದರು ನಮ್ಮ ಯುವಕರು ಹೇರೂರು ತಾಡ ಶ್ರೀ ಮಹಾವಿಷ್ಣುಮೂರ್ತಿ ದೇವಸ್ಥಾನದ ಅಲ್ಲಿಯ ಭಕ್ತರು ಎಂಬಂತೆ ನಾವು ಪ್ರಾರಂಭಿಸಿದ್ದು. ಅದಕ್ಕೆ ಈಗ ಕಯ್ಯಾರು ಕಜ ಜನಾರ್ದನ ದೇವಸ್ಥಾನದ ಗ್ರಾಮಸ್ಥರು ಕೂಡ ನಮ್ಮನ್ನು ಕೈ ಜೋಡಿಸಿದ್ದಾರೆ. ಮತ್ತು ಕೆಲವರು ಪಂಜತ್ತೊಟ್ಟಿ ಆ ಭಾಗದವರು ಕೇಳಿದ್ದಾರೆ. ಮತ್ತು ಎಲ್ಲರೂ ಸೇರಿದ್ದಾರೆ. ಸಾಧಾರಣ ಈಗ 200 ಜನ ಆಗಬೇಕಿದ್ರೆ ಒಟ್ಟಿಗೆ 200 ಜನ ಆಯಿತು ನಮ್ಮ ಈಗ. ಇನ್ನು ನಾಡಿದ್ದಿಗೆ ಆದಿತ್ಯವಾರಕ್ಕೆ ಸಾಧಾರಣ ಅದು ಕೂಡ ಮೀರ್ಬೋದು ಅಂತ. ನಾವು ರಾತ್ರಿ ಹೊತ್ತು ಗಾಡಿಯಲ್ಲಿ ಬರುವುದು, 8:30ಗೆ ಇಲ್ಲಿ ಮುಟ್ತೇವೆ, 8, 8:30ಗೆ ಮುಟ್ತೇವೆ. ಸಾಧಾರಣ 2 ಗಂಟೆ ಆಗ್ತದೆ, ಈಗ 1:30 2 ಆಗ್ತದೆ ಸಾಧಾರಣ. ಎಲ್ಲ ಪಾಕಶಾಲೆ ಶುಚಿತ್ವ ಮತ್ತು ಪಾತ್ರೆ ತೊಳೆಯೋದು ಮತ್ತು ಅಡಿಗೆಯವರು ನಮ್ಮ ನರಸಿಂಹ ಅಡಿಗೆಯರಿಗೆ ಅಂದರೆ ಭಾರಿ ನಮ್ಮ ತಂಡದ ಬಗ್ಗೆ ಅಭಿಮಾನ. ಯಾವುದೇ ವಿಷಯ ಹೇಳಿದರೆ ನಮ್ಮ ಹತ್ರ ಹೇಳ್ತಾರೆ, ನಾವು ಅದನ್ನು ಮಾಡ್ತೇವೆ. ತರಕಾರಿ ಕೊಚ್ಚಿದನ್ನು ತೊಳಿಲಿಕ್ಕಾಗಲಿ ಅಥವಾ ಅಕ್ಕಿ ತೊಳಿಲಿಕ್ಕೆ ಬೇಕಿದ್ದರೂ ನಮ್ಮ ಸಹಕಾರ ಕೇಳ್ತಾರೆ. ಮತ್ತು ಸೆಗಣಿ ಸಾರಿಸಲಿಕ್ಕೆ ಪಾಕಶಾಲೆಗೆ ಅದ್ರಲ್ಲಿ ನಾವು ಇವರೊಂದಿಗೆ ಸೇರಿದ್ದೇವೆ. ಯಾರಿಗೆ ಅಡಿಗೆಯವರಿಗೆ ಸಹಕಾರ ರೂಪದಲ್ಲಿ ನಾವು ಅದಕ್ಕೆ ನಮಗೆ ಕೂಡ ಬೇಕಾದ ತಿಂಡಿ ತಿನಿಸನ್ನು ಮಾಡಿಕೊಡ್ತಾರೆ. ಒಳ್ಳೆಯ ಇದು. ಮತ್ತು ಈ ಗಣೇಶ್ ಮಾಯಿಪ್ಪಾಡಿ, ಮತ್ತು ಕೆಲವರಿದ್ದಾರೆ, ಹರೀಶ್ ಕುದ್ರೆಪಾಡಿ, ಮತ್ತು ಗಣೇಶ್ ಭಟ್, ಮತ್ತು ಅಶೋಕಣ್ಣ, ಮತ್ತು ಮಂಜುನಾಥ ಆಳ್ವರು, KC ಮೋಹನ್ರು, ಇಂಥವರು ತುಂಬ, ರಮೇಶ್ ರೈ ಅವರೆಲ್ಲ ನಮ್ಮ ತುಂಬ ತುಂಬ ಸಹಕಾರ ನೀಡಿದ್ದಾರೆ. ಇಲ್ಲಿಯವರು ಒಳ್ಳೆಯ ನಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಮಾನ ಉಂಟು ಅವರಿಗೆ. ಆದ ಕಾರಣ ನಮಗೆ ಭಾರಿ ಖುಷಿಯಾಯಿತು. ಇನ್ನು ಆದಿತ್ಯವಾರದವರೆಗೆ ನಾವು ಮಾಡ್ತೇವೆ ಅಂತ ಹೇಳಿದ್ದು 26 ತಾರೀಕಿನಿಂದ 6 ತಾರೀಕಿನವರೆಗೆ. ಅಂದರೆ ಇವರು 7 ತಾರೀಕು ಕೂಡ ಬರಬೇಕಂತ ಹೇಳಿದ್ದಾರೆ. ಸಾಧ್ಯವಾದರೆ 7 ತಾರೀಕು ನಾವು ರಾತ್ರಿ ಬಂದು ಈ ಕೆಲಸ ನಮ್ಮ ಮಾಡ್ತೇವೆ ಎಂಬ ವಿಶ್ವಾಸದೊಂದಿಗೆ ಹೇಳ್ತಿದ್ದೇವೆ. ಪ್ರತಿದಿನ ಬಿಡದೆ ನಾವು ಮಾಡ್ತಾ ಇದ್ದೇವೆ. ದೇವರ ಅನುಗ್ರಹ ಒಂದೇ ಸಾಕೆಂಬ ಭಾವನೆಯಲ್ಲಿ ಎಲ್ಲರೂ ಸೇವಾ ರೂಪದಲ್ಲಿ ಮಾಡಿದ್ದಾರೆ. ತುಂಬ ಪ್ರಯತ್ನ ಪಟ್ಟಿದ್ದಾರೆ ಎಲ್ಲರೂ. ಈಗ ನಾನು ಇದನ್ನು ಅವರನ್ನು ಕರೀಲಿಕ್ಕೆ ಮಾತ್ರ ಇದು ಮಾಡಿದ್ದು, ಮಾತ್ರ ಅವರು ಕೆಲಸ ಮಾಡೋದೆಲ್ಲ ಜಾಸ್ತಿ ಅವರೇ. ಸಾಧಾರಣ ಕೆಲವು ಬೆರಳಿಕೆ ಜನ ಒಂದು ಗಳಿಗೆ ಕೂಡ ಬಿಡದೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಕೆಲವರು ಬಾಕಿ ಶುಚಿತ್ವದಲ್ಲಿ ಮತ್ತು ಬಡಿಸಲಿಕ್ಕೆ ಕೂಡಿದರೆ ನಮ್ಮ ತಂಡದಲ್ಲಿ ಸೇರಿದ್ದಾರೆ. ನಮ್ಮ ಪ್ರಧಾನ ಕೆಲಸ ಅಂದರೆ ಪಾತ್ರೆ ತೊಳೆಯೋದು ರಾತ್ರಿ ಹೊತ್ತು, ಅದನ್ನು ನಾವು ಒಪ್ಪಿಕೊಂಡದ್ದು. ಆದರೆ ನಮ್ಮಲ್ಲಿ ಯುವಕರು ಜಾಸ್ತಿ ಇದ್ದ ಕಾರಣ ಬಡಿಸಲಿಕ್ಕೆ ಮತ್ತು ಅವರಿಗೆ ಅಲ್ಲಿ ಸಪ್ಲೈ ಮಾಡಲಿಕ್ಕೆಲ್ಲ ಸೇರಿದರು. ಮತ್ತು ಇಲ್ಲಿ ಶುಚಿತ್ವದ್ದು ನಾವು ಪಾಕಶಾಲೆದು ಎಲ್ಲ ನಾವೇ ನೋಡಿದ್ದು. ಸಾಧಾರಣ ಹಗಲೊತ್ತು ನಾವು ಬರೋದಿಲ್ಲ ಅಷ್ಟೇ, ರಾತ್ರಿ ಹೊತ್ತು ನಾವು ಬರೋದು. ಸಾಧ್ಯವಾದರೆ ಕೊನೆಯ ದಿವಸ ಒಂದು ಬರುವ ಎಂಬ ಯೋಜನೆ ಉಂಟು. ಧನ್ಯವಾದ.
ಇವತ್ತು ಎಷ್ಟು ಜನ ಇದ್ದಾರೆ?
ಇವತ್ತು 70 ಜನ ಅಂದಾಜಿದ್ದೇವೆ, 70 ಮತ್ತು 75 ಜನ ಇದ್ದೇವೆ ಟೋಟಲ್.
ಇವತ್ತು ಎಷ್ಟು ಗಂಟೆಗೆ ನೀವು ಬಂದ ಇಲ್ಲಿ?
8:15.
8:15ಕ್ಕೆ ಮುಟ್ಟಿದ ಕೂಡಲೇ ನಿಮ್ಮ ಕೆಲಸ ಪ್ರಾರಂಭವಾಗಿ
ಪಾತ್ರೆ ತೊಳೆ. ನಮಗೆ ಸಾಧಾರಣ ಚಹಾದ ವ್ಯವಸ್ಥೆ ಎಲ್ಲ ನರಸಿ ಮಾಡಿ ರೆಡಿ ಮಾಡಿರ್ತಾರೆ. ಕೆಲವರು ಬಂದ ಕೂಡಲೇ ಚಹಾ ಕುಡಿತಾರೆ, ಕೆಲವರು ಪಾತ್ರೆ ತೊಳಿತಾರೆ. ನಂತರ ಅವರು ಪಾತ್ರೆ ತೊಳಿ ಬಾಕಿದವರು ಚಹಾ ಕುಡಿತಾರೆ. ಮತ್ತು ಹೋಗುವಾಗ ಊಟ ಮಾಡಿ ಹೋಗೋದು. ಊಟದ ವ್ಯವಸ್ಥೆ ಎಲ್ಲ ಬೇಕಾದ್ದು ನಾವು ಕುಚ್ಚಿಲಕ್ಕೆಲ್ಲ ಊಟ ಮಾಡಿ ಕೊಟ್ಟಿದ್ದಾರೆ. ಅಡಿಗೆಯವರು ತುಂಬ ಸಹಕಾರ ನೀಡಿದ್ದಾರೆ. ಎಲ್ಲರೂ ಒಳ್ಳೆಯ.
ಹೋಗಿ ಬರಲಿಕ್ಕೆ ವಾಹನದ ವ್ಯವಸ್ಥೆ.
ವಾಹನ ಮಾತ್ರ ನಾವು ಕಾನೂನು ಪ್ರಕಾರ ಸರಿಯಲ್ಲ, ಪಿಕಪ್ ವಾಹನವನ್ನು ಬಳಸೋದು, ಬೇರೆ ನಿವೃತ್ತಿ ಇಲ್ಲ. ಬಸ್ ಮಾಡಿದರೆ 2 ಬಸ್ ಎಲ್ಲ ಬೇಕಾದೀತು. ಅದಕ್ಕೆ ಬಾಡಿಗೆ ಕೊಡುದಿದ್ರು ದೇವಸ್ಥಾನದ ಹಣ ಖರ್ಚಾಗಬಾರ್ದು ಎಂಬ ಭಾವನೆಯಲ್ಲಿ ನಮ್ಮಲ್ಲೇ ಇದ್ದಂಥ ವಾಹನವನ್ನು ಡೀಸೆಲ್ನ ಹಣ ಕೊಡುವ ಅಂತ ಹೇಳಿದ್ದಾರೆ. ನಾವು ಕಣಿಪುರದಲ್ಲಿ ಅದು ಕೂಡ ತೆಕ್ಕೊಳ್ಳಿಲ್ಲ, ಡೀಸೆಲ್ನ ಹಣ ಕೂಡ ತೆಕ್ಕೊಳ್ಳಿಲ್ಲ. ಇಲ್ಲಿ ಕೊಡ್ತೇವೆ, ನೀವು ಗಾಡಿ ಮಾಡಿ ಬನ್ನಿ ಅಂದರೆ ಇಲ್ಲಿ ತುಂಬ ಜನ ಬಂದ ಕಾರಣ ನಮಗೆ 4-5 ಗಾಡಿ ಬೇಕಾಗ್ತದೆ. ಪಿಕಪ್ಪು ಅಥವಾ ಕೆಲವು ಹೆಂಗಸರು ಬರುವಾಗ ಸುಮೋ ಅಂತ ಗಾಡಿಯನ್ನು ಉಪಯೋಗಿಸಿದ್ದೇವೆ. 3 ಪಿಕಪ್ಪು ಸಾಧಾರಣ ಡೈಲಿ ಬೇಕಾಗ್ತದೆ. ಹಾಗೆ ಮಹಿಳೆಯರು ಇವತ್ತು ಮಾತ್ರ ಕಡಿಮೆ, ಒಂದು 8 ಜನ.
ಇವತ್ತು ಮಹಿಳೆಯರು ಎಷ್ಟು ಜನ ಇದ್ದಾರೆ?
ನಿನ್ನೆ ಒಂದು 15, 18 ಜನ ಇದ್ದರು. ಹಾಗೆ ನಿತ್ಯವೂ ಬರುವುದಿಲ್ಲ ಮಾತೆಯರು. ಈ ಸಲ ನಮ್ಮ ಕೈ ಜೋಡಿಸಿದ್ದಾರೆ. ಇನ್ನು 2-3 ದಿವಸ ಸಂಪೂರ್ಣ ಎಲ್ಲರೂ ಇದ್ದಾರೆ ಎಂಬ ವಿಶ್ವಾಸ.
ಹಾಗೆ ಇದು ನಾನು ಮಾತಾಡೋದು ಮಾತ್ರ, ಕೆಲಸ ಮಾಡುವವರೆಲ್ಲ ನಮ್ಮ ಹಿಂದಿನ ಇರುವ ಯುವಕರೆಲ್ಲ ಇಲ್ಲ ತುಂಬ ಜನ ಇದ್ದಾರೆ, ಅವರೇ ಕೆಲಸ ಮಾಡೋದು, ನಾನು ಅವರೊಟ್ಟಿಗೆ ಸೇರಿದ್ದು ಮಾತ್ರ. ಕೆಲಸ ಮಾಡುವವರೆಲ್ಲ ಅವರೇ. ಅದು ಭಾರಿ ಒಂದು ಅವರ ಒಂದು ಬೆಂಬಲ ಉಂಟು, ಅದಕ್ಕೆ ಭಾರಿ ವಿಶ್ವಾಸ ನಮಗೆ. ಕಣಿಪುರ ದೇವಸ್ಥಾನದಲ್ಲಿ ಕೂಡ 10 ದಿವಸ ನಾವು ಮೊದಲಿಗೆ ಒಂದು 15 ದಿವಸ ಬಂದು 15 ಜನ ಬಂದದ್ದು, ನಂತರ ಜನ ಜಾಸ್ತಿಯಾಗಿ 100, 110ರವರೆಗೆ ಆಗಿತ್ತು. ಈ ಸಲ ಇಲ್ಲಿಗೆ ಪ್ರಾರಂಭಕ್ಕೆ ನಾವು 35 ಜನ ಬಂದೆವು. ಮತ್ತು ನಂತರ ನಿರಂತರವಾಗಿ ಸಾಧಾರಣ 75 ಜನದ ಮೇಲೆ ಯಾವಾಗಲೂ ಒಂದು ದಿವಸ ಕೂಡ ಬಾಕಿ ಆಗಲಿಲ್ಲ. ಈ 125 ಜನ, 150 ಜನ, 180 ಜನರವರೆಗೆ ಆಯಿತು. ಒಂದೇ ದಿವಸ ಅಂತಲ್ಲ, ಒಂದು ದಿವಸ 180 ಆಗ್ತದೆ, ಒಂದು ದಿವಸ 130 ಆಗ್ತದೆ, ಒಂದು ದಿವಸ 75. ಇವತ್ತು 75 ಜನ ಬಂದರು. ನಿನ್ನೆ ಸ್ವಲ್ಪ ಪಾತ್ರೆ ಜಾಸ್ತಿ ಇತ್ತು, ನಿನ್ನೆ ಸ್ವಲ್ಪ ಜನ ಜಾಸ್ತಿ ಇದ್ದೇವೆ ನಾವು, 130 ಜನ ನಿನ್ನೆ ಇದ್ದೆವು ಎಲ್ಲರೂ ಸೇರಿ. ಸಾಧಾರಣ ಮಕ್ಕಳು ಕೂಡ ಬರ್ತಾರೆ ನಮ್ಮೊಂದಿಗೆ, ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ, ನೀವು ನೋಡಿರ್ಬೋದು. ಮತ್ತು ಕಟೀಲು ದೇವಸ್ಥಾನದಲ್ಲಿ ಕೂಡ ಕೊಂಡೆವೂರು ಶ್ರೀಗಳವರ ಒಂದು ಕೇಳಿಕೆ ಮೇರೆಗೆ ಅಲ್ಲಿಯೂ ಕೂಡ ನಾವು ಶ್ರಮದಾನ ಕೆಲಸಕ್ಕೆ ಹೋಗಿದ್ದೇವೆ. ಅದು ಅಲ್ಲಿಯ ಬ್ರಹ್ಮಕಲಶ ಮೇಲೆ ನಾವು ಸೇರಿದೆವು. ಅದು ಕೂಡ ಒಂದು ಹೆಮ್ಮೆ ನಮಗೆ ದಕ್ಷಿಣ ಕನ್ನಡದಲ್ಲಿ ಕೂಡ. ಮತ್ತು ಕಣಿಪುರದಲ್ಲಿ ನಮ್ಮ ಇವರು ಯಾರು ಮಂಜುನಾಥ ಆಳ್ವರು, ಕೆ ಕೆ ಶೆಟ್ಟಿಯವರ ಅಣ್ಣ ಮಂಜುನಾಥ ಆಳ್ವರವೆಲ್ಲ ನಮ್ಮ ಕೆಲಸವನ್ನು ನೋಡಿ ಇಲ್ಲಿಗೆ ನಮ್ಮನ್ನು ಕರೆದಿದ್ದಾರೆ, ನೀವೇ ಬರಬೇಕು ಎಂದು. ಅದು ನೀವು ಹಣ ಕೊಟ್ಟರು ಕೂಡ ಅದನ್ನು ಮಾಡುವವರು ಇಲ್ಲ, ಆದ ಕಾರಣ ನೀವೇ ಅದನ್ನು ಮಾಡಬೇಕಂತ ನಮ್ಮ ಹತ್ರ ಕೇಳಿಕೊಂಡಿದ್ದಾರೆ. ಅದು ನಮ್ಮ ಒಂದು ಯೋಗ ಅಂತ ನಾವು ನೆನೆಸುವುದು. ಅಂದರೆ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದಲ್ಲಿ ನಮಗೆ ಸೇವೆ ಮಾಡುವ ಯೋಗ ನಮ್ಮ ಜೀವನದಲ್ಲಿ ಅದು ಒದಗಿ ಬಂದ ಭಾಗ್ಯ ಎಂಬ ನಮ್ಮ ಭಾವನೆ ಎಲ್ಲರದ್ದು ಹಾಗೆ. ಈಗ ಸಂಬಳ ತಗೊಂಡ್ರೆ ಇಲ್ಲಿ ಸಾಧಾರಣ 50 ಜನವೂ ಆಗಲಿಕ್ಕಿಲ್ಲ, ಅದು ಗ್ಯಾರಂಟಿ. ಸಂಬಳ ಬೇಡ, ಸೇವೆ ಮಾಡ್ತೇವೆ ಅಂತ ಹೇಳಿದ ಕಾರಣ ಎಲ್ಲರೂ ಕರೆಯದೇ ಬಂದಿದ್ದಾರೆ. ನಾವು ವಾಹನದ ವ್ಯವಸ್ಥೆ ಮಾತ್ರ ಮಾಡೋದು ಅಷ್ಟೇ, ಕೆಲಸ ಎಲ್ಲ ಅವರೇ ಮಾಡೋದು. ನಮಗೆ ಒಂದು ಕೆಲಸ ಮಾಡುವಂಥ ಇದು ಅಗತ್ಯವೇ ಬರೋದಿಲ್ಲ, ಅಷ್ಟು ಜನ ಇದ್ದಾರೆ ಎಲ್ಲ ಒಳ್ಳೆ ಕೆಲಸದವರು. ಹಗಲೊತ್ತು 6 ಗಂಟೆವರೆಗೆ ಕೆಲಸ ಮಾಡಿ 7 ಗಂಟೆಗೆ ಅಲ್ಲಿಂದ ನಾವು ಹೊರಡೋದು. ಸಾಧಾರಣ ಯಾರಿಗೂ ಪುರುಸೊತ್ತಿಲ್ಲ, ನಿದ್ರೆ ಮಾಡಲಿಕ್ಕೆ ಸಮಯ ಇಲ್ಲ. ಅದರ ದೇವರ ಅನುಗ್ರಹದಿಂದ ಇದು ಒಳ್ಳೆಯ ರೀತಿಯಲ್ಲಿ ನಡೆದಿದೆ ಎಂಬ ಭಾವನೆ ನಮ್ಮ. ಇನ್ನು ಆದಿತ್ಯವಾರ ಸಾಧ್ಯವಾದರೆ ಸೋಮವಾರ ನಾವು ಇಲ್ಲಿ ಸಂಪೂರ್ಣ ಶುಚಿತ್ವ ಮಾಡಿ ಹೋಗಬೇಕೆಂಬ ಆಸೆ ಉಂಟು. ಅದರ ದೇವರು ನಡೆಸಬೇಕೆಂಬ ಒಂದು ನಮ್ಮ ಪ್ರಾರ್ಥನೆ ಅಷ್ಟೇ.
ಬ್ರಹ್ಮಕಲಶ ಮೊದಲು ಕರಸೇವೆಗೆ ಭಾಗವಹಿಸಿದ್ದೀರಾ?
ಯಾವುದು?
ಬ್ರಹ್ಮಕಲಶ ಮೊದಲು ಕರಸೇವೆಗೆ ಇದರ ಮೊದಲು?
ಇಲ್ಲ ಇಲ್ಲ, ನಾನು ಬ್ರಹ್ಮಕಲಶದಿಂದ ಮೊದಲು ಇವರು ಕೇಳಿದ ನಂತರ ಇಲ್ಲಿ ನೋಡಲಿಕ್ಕೆ ಬಂದಿದ್ದೇವೆ ಅಷ್ಟೇ. ಕೆಲಸಕ್ಕೆ ಅಂದರೆ ನಮಗೆ ಅದರ ಬಗ್ಗೆ ಒಂದು ಪ್ರತ್ಯೇಕವಾಗಿ ಹೇಳಲೂ ಇಲ್ಲ, ನಾವು ಬರಲೂ ಇಲ್ಲ. ಬರ್ತಿದ್ದೆವು ನಾವು ಕೊಂಡೆವರಲ್ಲಿ ಸಾಧಾರಣ ಒಂದು 2 ತಿಂಗಳು 3 ತಿಂಗಳು ಕೆಲಸ ಮಾಡ್ತೇವೆ ಯಾವುದೇ ಕಾರ್ಯಕ್ರಮ ಇದ್ದರೆ. ಮೊದಲೆಲ್ಲ ನಮ್ಮೊಟ್ಟಿಗೆ ನಮ್ಮ ಆತ್ಮೀಯ ಒಬ್ಬರು ಸಂದೀಪ್ ಶೆಟ್ಟಿ ಹೇರೂರು ಅಂತ ಇದ್ದ, ಅವನು ಕೂಡ ನಮ್ಮೊಟ್ಟಿಗೆ ಒಳ್ಳೆ ಇದಕ್ಕೆ ಜನರನ್ನು ಸೇರಿಸುವಲ್ಲಿ ಭಾರಿ ನಿಪುಣವ. ಅವ ಮಾತ್ರ ನಮ್ಮನ್ನು ಈಗ ಬಿಟ್ಟು ಹೋಗಿದ್ದಾನೆ. ಅದು ನಮಗೆ ದೊಡ್ಡ ಒಂದು ಆಘಾತ, ನಮ್ಮ ಯುವಕರಿಗೆ ಒಂದು ಸ್ವಲ್ಪ ಬೇಸರದ ವಿಷಯ ಅದು. ಅವನ ಅನುಪಸ್ಥಿತಿಯಲ್ಲಿ ಅವ ಅವತ್ತೇ ಹೇಳಿದ್ದ, ಕೊಂಡೆವೂರು ಶ್ರೀಗಳಲ್ಲಿ ಕೇಳಿ ನಮಗೆ ಮಧೂರು ಕ್ಷೇತ್ರದಲ್ಲಿ ಸೇವೆ ಮಾಡುವಂಥ ಯೋಗ ಸಿಗುವಂತೆ ಮಾಡಬೇಕು ಎಂಬ ಆ ರೀತಿಯಲ್ಲಿ ಅದನ್ನು ಕೂಡ ನಾವು ಆ ಮನಸ್ಸಲ್ಲಿಟ್ಟುಕೊಂಡು ನಾವು ಅದನ್ನು ಅವರು ಹೇಳಿದ ಕೂಡಲೇ ಒಪ್ಪಿದ್ದೇವೆ. ನಮ್ಮ ಆತ್ಮೀಯ ಸಂದೀಪ್ನ ಒಂದು ಆಶೆಗೆ ಭಂಗ ಬರಬಾರದು ಎಂಬ ಭಾವನೆಯಲ್ಲಿ ನಾವು ಪ್ರಯತ್ನ ಪಟ್ಟಿದ್ದೇವೆ. ಅದಕ್ಕೆ ದೇವರ ಅನುಗ್ರಹ ಸಿಕ್ಕಿದೆ ಅಂತ ಹೇಳಬೇಕು. ಯಾವುದೇ ಅಡಚಣೆ ಇಲ್ಲದೆ ಇದುವರೆಗೆ ನಮ್ಮ ಸೇವೆ ನಡೀತಿದೆ. ಇನ್ನು ನಾಡಿದ್ದು ಬ್ರಹ್ಮಕಲಶ ಮೂಡಪ್ಪ ಸೇವೆ ಕಳೆಯುವವರೆಗೆ ಕಳೆದು ನಮ್ಮ ಈ ಸೇವೆ ಮುಗಿಯುವವರೆಗೆ ಯಾವುದೇ ತೊಂದರೆ ಬರಬಾರದು ಅಂತ ಮಹಾಗಣಪತಿ ಮದನಂತೇಶ್ವರ ಸಪರಿವಾರ ದೇವರಲ್ಲಿ ಪ್ರಾರ್ಥಿಸುವ.
ಬ್ರಹ್ಮಕಲಶೋತ್ಸವದ ಯಶಸ್ವಿ ಬಗ್ಗೆ ನಿಮ್ಮ ಒಂದು ಕೊನೆಯ ಮಾತು.
ಬ್ರಹ್ಮಕಲಶ ಅಂದರೆ ಇಲ್ಲಿ ಮಧೂರು ಕ್ಷೇತ್ರಕ್ಕೆ, ಈ ಮಧೂರು ಊರಲ್ಲ, ಕಾಸರಗೋಡು ಜಿಲ್ಲೆ ಅಲ್ಲ, ಸಾಧಾರಣ ಭಾರತ ಅಲ್ಲ, ವಿದೇಶದಲ್ಲೂ ಕೂಡ ಬಂದಿದ್ದಾರೆ ಎಂಬ ಭಾವನೆ ನಮ್ಮದು. ಅಂದರೆ ವಿದೇಶದಲ್ಲಿ ಇದ್ದವರು ಭಾರತೀಯರು ಬಂದಿದ್ದಾರೆ ಮಧೂರು ಕ್ಷೇತ್ರ. ಇವತ್ತು ಖ್ಯಾತ ಚಲನಚಿತ್ರ ನಟರು ಬಂದಿದ್ದಾರೆ. ಅದೇ ರೀತಿ ಎಲ್ಲ ಊರಿಂದ ಬಂದಿದ್ದಾರೆ. ಸಾಧಾರಣ ನಾವು ಇಲ್ಲಿಯ ತಯಾರಿ ಬಗ್ಗೆ ನೋಡಲಿಕ್ಕೆ ಬಂದದ್ದು ನಾನು, ಪಾತ್ರೆ ತೊಳೆಯುವ ವ್ಯವಸ್ಥೆ ಹೇಗೆ ಮಾಡಿದೆ. ಆವಾಗ ಅವತ್ತು ಹೇಳಿದರು ಕರ್ನಾಟಕದಿಂದ 150 ಜನ ನಿನ್ನೆ ಬಂದಿದ್ದರು, ಕೇಪು ಆ ಭಾಗದಿಂದ ಅಡ್ಡನಾಟಕ. ಅದೇ ರೀತಿ ಎಲ್ಲ ಕಡೆಯಿಂದ ಬಂದಿದ್ದಾರೆ. ನಾವು ಮಾತ್ರ ಬೇರೆ ಶ್ರಮದಾನದಲ್ಲಿ ಸೇರಲಿಲ್ಲ, ಅದೊಂದು ಬೇಸರ. ಆದರೂ ಪಾತ್ರೆ ತೊಳೆಯುವ ಕೆಲಸ ಬ್ರಹ್ಮಕಲಶದಲ್ಲಿ ಯಾವುದೇ ತೊಂದರೆ ಇಲ್ಲ ನಾವು ನಡೆಸಿಕೊಟ್ಟ ಕಾರಣ ನಮಗೆ ಅದೊಂದು ಹೆಮ್ಮೆ. ಬೇರೆ ಯಾವುದೇ ಶ್ರಮದಾನದಲ್ಲಿ ನಾವು ಸೇರದಿದ್ದರು, ಹೊರೆ ಕಾಣಿಕೆ ನಾವು ತರದಿದ್ದರು, ನಮ್ಮ ಗ್ರಾಮ ದೇವಸ್ಥಾನ ತಂದಿದ್ದೇವೆ, ಆದರೂ ನಾವಂತ ಹೇಳಿ ತರದಿದ್ದರೂ ಅದರಲ್ಲಿ ಒಂದು ಹೆಮ್ಮೆ ಉಂಟು ನಮಗೆ. ನಾವು ಮಾಡಿದ ಕೆಲಸ ನಮಗೆ ದೇವರ ಒಂದು ಅನುಗ್ರಹದಿಂದ ನಡೆದಿದೆ ಎಂಬ ಆ ರೀತಿ ದೇವರ ಒಂದು ಪಾದ ಸೇವೆ ಮಾಡುವಂಥ ಯೋಗ ಸಿಕ್ಕಿದೆ. ನಮ್ಮ ಜೀವಿತಾವಧಿಯಲ್ಲಿ ಸಿಕ್ಕಿದಂಥ ಒಂದು ಭಾಗ್ಯ ಅದು. ಇನ್ನು ನಮಗೆ ಸಿಗ್ತದ ಗೊತ್ತಿಲ್ಲ. ಆ ರೀತಿ ಕಣಿಪುರದಲ್ಲಿ ಮತ್ತು ಇಲ್ಲಿ ಎಷ್ಟೋ ವರ್ಷದಿಂದ ಬಾಕಿಯಾಗಿದ್ದಂಥ ಬ್ರಹ್ಮಕಲಶ, ಅದರಲ್ಲಿ ನಾವು ಸೇವೆ ಮಾಡುವ ಯೋಗ ನಮ್ಮೊಂದಿಗೆ ಎಲ್ಲರೂ ಕೈ ಸೇರಿದ್ದಾರೆ, ಮಕ್ಕಳು ಕೂಡ ಸೇರಿದ್ದಾರೆ. ನೀವು ನೋಡಿ ಅದನ್ನು ನೋಡ್ಬೋದು, ಮಕ್ಕಳು ಕೂಡ ಅವರ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮುಂದಕ್ಕೆ ನಮಗೆ ಒಂದು ನಮ್ಮ ತಂಡಕ್ಕೆ ಅವರೊಂದು ಬೆಂಬಲವಾಗಿ ಸಿಗ್ಬಹುದೆಂಬ ಭಾವನೆ ಅವರನ್ನು ಕೂಡ ಸೇರಿಸಿದ್ದೇವೆ. ಇಲ್ಲದ್ರೆ ರಾತ್ರಿ ಹೊತ್ತು ಮಕ್ಕಳನ್ನು ಕರೆದರೆ ಮನೆಯವರಿಗೆ ಬೈಯುವುದು ಅಂಥದ್ದೇನಿಲ್ಲ. ನಮ್ಮೊಂದಿಗೆ ಎಲ್ಲ ನಿತ್ಯವೂ ಬರ್ತಾ ಇದ್ದಾರೆ. ಸಾಧಾರಣ 75, 80, 100, ಸಾಧಾರಣ ಸುರುವಿನ ದಿವಸ ಮಾತ್ರ 35, 100 ಜನಕ್ಕಿಂತ ಮೇಲ್ಪಟ್ಟೆ ಸಾಧಾರಣ ಇತ್ತು. ಇವತ್ತು ಮಾತ್ರ ಒಂದು 75 ಜನ ಇದ್ದೇವೆ ನಾವು ಅಷ್ಟು.
ಬ್ರಹ್ಮಕಲಶೋತ್ಸವದ ಬಗ್ಗೆ ಹೇಳುವುದಾದ್ರೆ
ಬ್ರಹ್ಮಕಲಶ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿಯ ಈಗ ಇದರ ನೇತೃತ್ವ ವಹಿಸಿದವರು ಯಾರಂತ ಸರಿಯಾಗಿ ನಾವು ನೋಟಿಸ್ ನೋಡಲಿಕ್ಕೆ ಪುರುಸೊತ್ತಿಲ್ಲ, ಆದರೂ ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ. ಇದು ನಾವು ನಮ್ಮ ಜೀವಿತಾವಧಿಯಲ್ಲಿ ನೋಡುವಂಥ ಭಾಗ್ಯ. ನಮಗೀಗ ಎಲ್ಲ ಕಡೆ ಹೋಗಲಿಕ್ಕೆ ಆಗಲಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ ಇದುವರೆಗೆ. ನಾವು ನಾಡಿದ್ದು ಆದಿತ್ಯವರೆಗೆ ಹೋಗಬೇಕಷ್ಟೇ, ದೇವರನ್ನು ನೋಡಬೇಕಿದ್ರೆ. ಅದೊಂದು ನಮಗೆ ಬೇಸರ ಉಂಟು, ಅಂದರೆ ನೋಡಲಿಕ್ಕೆ ಸಮಯ ಇಲ್ಲ, ಅಷ್ಟು ಇಲ್ಲಿ ಕೆಲಸ ಉಂಟು. ಆದ ಕಾರಣ ನಮಗೆ ಆದಿತ್ಯವರ ದಿವಸ ನಮ್ಮ ಇಲ್ಲಿಯ ಭಾರವಾಹಿಗಳು ನಮಗೆ ಒಂದು ಪ್ರಾರ್ಥನೆ ಮಾಡಿ ದೇವರ ದರ್ಶನ ಮಾಡಿಸಿ ಸೇವೆ ಮಾಡುವಂಥ ಯೋಗವನ್ನು ದೇವರು ಕಲ್ಪಿಸ್ಯಾರೆಂಬ ಭಾವನೆ ಅದು ಮಾಡಿಕೊಟ್ಟಾರು. ಆ ರೀತಿ ನಾವು ಕಾಯ್ತಾ ಇದ್ದೇವೆ. ಮತ್ತು ಬೇರೆ ಎಲ್ಲಿ ನೋಡಲಿಕ್ಕೆ ಆಗಲಿಲ್ಲ. ಸಾಧಾರಣ 3 ವೇದಿಕೆ ಉಂಟು, ಮತ್ತು ಅಲ್ಲಿ ಒಂದು ಪಾಕಶಾಲೆ ಬೇರೆ ಉಂಟು, ಅಲ್ಲಿ ಕೂಡ ನಾವು ಪಾತ್ರೆ ತೊಳೆಯಕ್ಕೆ ಒಂದು ದಿವಸ ಸೇರಿದ್ದೇವೆ.
ಅತಿಥಿಗಳ ಪಾಕಶಾಲೆ, ಅಲ್ಲಿ ಕೂಡ ಜನ ಇಲ್ಲ, ನಮ್ಮನ್ನು ಕರೆದು ನಾವು ಹೋಗಿದ್ದೆವು. ಒಂದು 10-15 ಜನ ಹೋಗಿ ಅಲ್ಲಿ ಕೂಡ ಸೇವೆ ಮಾಡಿದ್ದೆವು. ಒಳ್ಳೆಯ ವ್ಯವಸ್ಥೆ, ಏನು ದೂರ್ಲಿಕ್ಕೇನಿಲ್ಲ, ಒಳ್ಳೆಯ ರೀತಿ ಸ್ವಯಂ ಸೇವಕರೆಲ್ಲ ಭಾರಿ ಒಳ್ಳೆಯ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಇದರಲ್ಲಿ ಬ್ರಹ್ಮಕಲಶ ಯಶಸ್ವಿ ಆಗುವುದಲ್ಲಿ ಆರ್ಥಿಕ ಇದು ಒದಗುವುದಲ್ಲ, ನಾನು ಹೇಳುವುದಾದರೆ ಸ್ವಯಂ ಸೇವಕರ ಸೇವೆ ದೊಡ್ಡದು. ಸ್ವಯಂ ಸೇವಕರು ರಾತ್ರಿ ಹಗಲು ಕೆಲಸ ಮಾಡದಿದ್ದರೆ ಈ ಬ್ರಹ್ಮಕಲಶ ಯಶಸ್ವಿ ಆಗಲಿಕ್ಕಿಲ್ಲ. ಹಣ ಎಷ್ಟು ಇದ್ದರೂ ತೊಂದರೆ ಇಲ್ಲ, ಹಣ ಇದ್ದು ಏನು ಪ್ರಯೋಜನ ಇಲ್ಲ. ಜನ ಬರಬೇಕಿದ್ರೆ ಸಂಬಳ ಕೊಟ್ಟು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇದನ್ನು. ಆದ ಕಾರಣ ಸ್ವಯಂ ಸೇವಕರಾಗಿ ರಾತ್ರಿ ಹಗಲು ನಿದ್ದೆಗೆಟ್ಟು, ಈಗ ನಾವೆಲ್ಲ ರಾತ್ರಿ ಬರ್ತೇವೆ, ನಮ್ಮ ಕೆಲಸಕ್ಕೆ ಹಗಲು ಹೋಗೋದು, ಇಲ್ಲಿಯೇ ಕೆಲಸ ಮಾಡ್ತಿರುವಂಥ ಎಷ್ಟೋ ಸ್ವಯಂ ಸೇವಕರಿದ್ದಾರೆ. ಅದು ರಾತ್ರಿ ಹಗಲು ಇಲ್ಲೇ ಸೇವೆ ಮಾಡ್ತಾ ಇದ್ದಾರೆ. ಅವರ ಕೆಲಸವನ್ನು ನಾವು ನೆನೆಸಲಿಕ್ಕೆ ಸಾಧ್ಯ ಇಲ್ಲ. ಅದು ದೊಡ್ಡ ಸಂಗತಿ. ಸಾಧಾರಣ ಒಂದು 3 ತಿಂಗಳು 4 ತಿಂಗಳು ಆಯಿತು ಇಲ್ಲೇ ಕೆಲಸ ಮಾಡೋದು. ಈ ಗಣೇಶನನ್ನ ಅಂತವ್ರು ನಮಗೆ ಯಾರಂತ ಸರಿಯಾದ ಪರಿಚಯ ಇಲ್ಲ, ಕೆಲವು ನೋಡ್ತಾ ಇರ್ತೇವೆ ನಾವು. ಹಗಲು ಹೊತ್ತು ರಾತ್ರಿ ಹೊತ್ತು ಇಲ್ಲೇ ಇರೋದು, 1 ಗಂಟೆ ಮಲಗಲಿಕ್ಕೆ ಸಮಯ ಇಲ್ಲ ಅಂತ. ನನ್ನ ಫೋನ್ ಒಬ್ಬರು ಮೊನ್ನೆ ಉದಯ ಅಣ್ಣ ಅಂತ ಹೇಳಿದ್ದಾರೆ, ಶುಚಿತ್ವದ ನೇತೃತ್ವ ವಹಿಸಿದ್ದಾರೆ, ಅವರು ಹೇಳಿದರು ಫೋನ್ ತೆಗಿಲಿಕ್ಕೆ ನಾನು 6:30ಗೆ ಹೋದ್ದು, ಮತ್ತು 1 ಗಂಟೆ ಮಲಗಿದ್ದು, 1.5 ಗಂಟೆ ಮಲಗಿದ್ದಷ್ಟೇ, ನನಗೆ ಹಾಗೆ ನಿದ್ದೆ ಸಿಗಲಿಲ್ಲ, ಹಾಗೆ ನಿಮ್ಮ ಫೋನ್ ತೆಗಿಲಿಕ್ಕೆ ಆಗಿಲ್ಲ ಅಂತ ಹೇಳಿದರು. ಅಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ರೀತಿಯ ಕರ ಸೇವೆ ಅಂತ ಹೇಳ್ಬೋದು. ಎಲ್ಲ ಯುವಕರು ಭಾರಿ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ ಕಾರಣ ಇಷ್ಟು ದಿವಸ ಯಶಸ್ವಿ ಆಯಿತು ಅಂತ ಹೇಳಬೇಕು. ಮತ್ತು ದೇವರ ಅನುಗ್ರಹ, ಮಹಾಗಣಪತಿ ಅನುಗ್ರಹ, ಮದನಂತೇಶ್ವರ ದೇವರ ಅನುಗ್ರಹ ಇಲ್ಲದೆ ಇದು ನಡೀಲಿಕ್ಕಿಲ್ಲ. ಈ ವರ್ಷ ಎಲ್ಲರೂ ಇದಕ್ಕೆ ಒಂದು ಬೆಂಬಲ ನೀಡಿದ್ದಾರೆ, ಒಳ್ಳೆಯ ರೀತಿಯಲ್ಲಿ ನಡೆದು ಬಂತು ಅಂತ ಹೇಳ್ಬೋದು.